ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಬಿ ಸಿ ಎಮ್ ತಾಲೂಕು ಕಲ್ಯಾಣ ಅಧಿಕಾರಿಗಳು ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ತಾಲೂಕು ಕಲ್ಯಾಣ ಅಧಿಕಾರಿ ಹುದ್ದೆಗೆ ಒಂದು ಅರ್ಜಿ ಸಲ್ಲಿಕೆಗೆ ಅವಧಿಯನ್ನು ವಿಸ್ತರಿಸುವಂಥದ್ರ ಬಗ್ಗೆ ಒಂದು ಮಾಹಿತಿನ ನೀಡ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ಒಂದು ಅಪ್ಲೈ ಮಾಡಿಲ್ಲ, ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ಹೋಗಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಇಲ್ಲಿ ನೋಡ್ಬೋದು, ಅವರು ಹೇಳಿರೋ ಪ್ರಕಾರ ಕೆ ಪಿ ಎಸ್ ಸಿ ಅರ್ಜಿ ಸಲ್ಲಿಕೆಗೆ ವಿಸ್ತರಣೆ. ಒಟ್ಟು ಗ್ರೂಪ್ ಬಿ ವೃಂದಕ್ಕೆ ಸೇರಿದಂಥ ಉಳಿಕೆ ಮೂಲದ ಒಂದು ಎರಡು ನೂರ ಎಪ್ಪತ್ತೇಳು ಹುದ್ದೆಗೆ ಇಲ್ಲಿ ಸಹಾಯಕ ಇಂಜಿನಿಯರ್ ಹುದ್ದೆಗೆ ಬಿ ಟೆಕ್ ಪದವಿಯನ್ನು ಪರಿಗಣನೆ ಮಾಡಿರುವಂಥದ್ದು ಮತ್ತು ಇಲ್ಲಿ ಒಂದು ತಾಲೂಕಾಧಿಕಾರಿಗೆ ಸಹಿತ ಒಟ್ಟು ಇಪ್ಪತ್ತೊಂದು ಹುದ್ದೆಗಳು ಇರುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆಯಲ್ಲಿ ಒಟ್ಟು ಇಪ್ಪತ್ತೊಂದು ಹುದ್ದೆಗಳಿಗೆ ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸ್ಪೆಸಿಫಿಕ್ ಆಗಿರುವಂಥ ಒಂದು ಪದವಿಯನ್ನು ಮಾತ್ರ ಪರಿಗಣಿಸಿ ಇದನ್ನು ಕಾಲ್ಫಾರ್ಮ್ ಮಾಡಿರುವಂಥದ್ದು. ಯಾವುದೇ ಪದವಿಯನ್ನು ಪಡೆದಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಇದು ಮೇ ಹದಿನಾಲ್ಕು ಕೊನೆಯ ದಿನ ಆಗಿತ್ತು. ಈಗ ಅದನ್ನು ಡೇಟನ್ನು ಎಕ್ಸ್ಟೆನ್ಷನ್ ಮಾಡಿ ಇದನ್ನು ಇಪ್ಪತ್ತ್ನಾಲ್ಕರವರೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಮತ್ತು ಇದಕ್ಕೆ ಬಂದುಬಿಟ್ಟು ಶುಲ್ಕ two A two B two A two B three A three B ಅವರಿಗೆ ಒಂದುನೂರ ಐವತ್ತು, ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಮತ್ತು S C S T category ಅನ್ನೋರಿಗೆ ಯಾವುದೇ ರೀತಿಯಾದಂಥ ಒಂದು ಶುಲ್ಕ ಇರಲ್ಲ. ಬೇಗನೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಇದು ಗ್ರೂಪ್ ಬಿ ಉಳಿಕೆ ವೃಂದ ಮೂಲ ಎರಡು ನೂರ ಎಪ್ಪತ್ತೇಳು, ಇನ್ನು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಐವತ್ತು ಹುದ್ದೆಗಳು ಒಂದು ಕಾಲ್ಫಾರ್ಮ್ ಮಾಡಿರುವಂಥದ್ದು ಇದು. ಇಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಹತ್ತೊಂಬತ್ತು ಹುದ್ದೆ, ಇಲ್ಲೇ ಒಂದು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ಪತ್ರಾಂಕಿತ ಅಧಿಕಾರಿಗಳು, ತಾಲೂಕು ವ್ಯವಸ್ಥಾಪಕರು ಇಪ್ಪತ್ತೊಂದು ಹುದ್ದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ ಡೇಟು ಸಹಿತ ಅವ್ರು ಹೇಳಿರುವಂಥದ್ದು. ಎಕ್ಸಾಮ್ ಡೇಟ್ ಬಂದುಬಿಟ್ಟು ಜಿ ಕೆ ಪೇಪರು ಆಗಸ್ಟಲ್ಲಿ ನಡೆಸ್ತಾರೆ, ಕಡ್ಡಾಯ ಕನ್ನಡ ಮತ್ತು ಜಿ ಕೆ, ಮತ್ತು ಸೆಪ್ಟೆಂಬರಲ್ಲಿ ಸ್ಪೆಸಿಫಿಕ್ ಪೇಪರ್ ಅಂದರೆ ನಿರ್ದಿಷ್ಟ ಪತ್ರಿಕೆಯನ್ನು ನಡೆಸುವುದ್ರ ಬಗ್ಗೆ ಈಗಾಗಲೇ ಅವ್ರು ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಿಲೆಬಸ್ಸು ಈಗಾಗಲೇ ನಮ್ಮ vidyasharade ಕೋಚಿಂಗ್ ಸೆಂಟರ್ ವತಿಯಿಂದ ಬಿ ಸಿ ಎಮ್ ತಾಲೂಕು ಅಧಿಕಾರಿಗೆ ಆನ್ಲೈನ್ ಕ್ಲಾಸಸ್ ಸಹಿತ ಆರಂಭ ಮಾಡಿರುವಂಥದ್ದು. ಈಗಾಗಲೇ ಸಾಕಷ್ಟು ಕ್ಲಾಸಸ್ಗಳು ನಮ್ಮ ಟೀಚ್ಮೆಂಟ್ ಆ್ಯಪಲ್ಲಿ ಮುಗಿದಿರುವಂಥದ್ದು. ಈ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಎಲ್ಲ ಕ್ಲಾಸ್ಗಳು ಮುಗಿದಿರುವಂಥದ್ದು. ಈ ಒಂದು ಕ್ಲಾಸ್ಗಳು ನೀವು ಈಗೂ ಜಾಯ್ನ್ ಆದರೂ ಸಹಿತ ನಿಮಗೆ ರೆಕಾರ್ಡೆಡ್ ಕ್ಲಾಸ್ಗಳು ಅವೈಲೇಬಲ್ ಇರುತ್ತೆ. ಇನ್ನು Reservation of India, National Commission for Backward Classes, nineteen ninety Act, ಆಮೇಲೆ ಇ ಡಬ್ಲ್ಯೂ ಎಸ್, ಇಷ್ಟು ಕ್ಲಾಸಸ್ ಮುಗಿದ್ರೆ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಮುಗಿಯುತ್ತೆ. ಮತ್ತು ಈಗಲೇ ನೀವು ಜಾಯ್ನ್ ಆದರೂ ಸಹಿತ ಒಂದು ಎಲ್ಲ ರೆಕಾರ್ಡೆಡ್ ಕ್ಲಾಸಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಪಿ ಡಿ ಎಫ್ ನೋಟ್ಸ್ ಇರುತ್ತೆ, ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ ಮತ್ತು ಲೈವ್ ಕ್ಲಾಸ್ ಮಿಸ್ ಆದರೂ ಸಹಿತ ನಿಮಗೆ ರೆಕಾರ್ಡಿಂಗ್ ಕ್ಲಾಸಸ್ಸು ಅವೈಲೇಬಲ್ ಇರುವಂಥದ್ದು. ಇದಕ್ಕೆ ಎಕ್ಸಾಮ್ಗೆ ಬಂದುಬಿಟ್ಟು ನಿಮಗೆ ಫೀಸು ಎರಡು ಸಾವಿರ ರೂಪಾಯಿ ಇರುತ್ತೆ. ಒಟ್ಟು ಮೂವತ್ತು ಲೈವ್ ಆನ್ಲೈನ್ ತರಗತಿಗಳಿರುತ್ತೆ ಮತ್ತು ಆನ್ಲೈನ್ ಕ್ಲಾಸ್ ಫೀಸು ಎರಡು ಸಾವಿರ ರೂಪಾಯಿ ಮತ್ತು ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳು ಸಹಿತ ಅವೈಲೇಬಲ್ ಇರುವಂಥದ್ದು. ಇನ್ನು ಲೈವ್ ಆನ್ಲೈನ್ ಕ್ಲಾಸ್ ಮಿಸ್ ಆದರೆ ನೀವು ಹತ್ತು ನಿಮಿಷಗಳ ನಂತರ ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡೆಡ್ ಕ್ಲಾಸಸ್ಸು ಸಹಿತ ಕೇಳ್ಬೋದು ಮತ್ತು ಪರೀಕ್ಷೆ ಬರುವವರೆಗೂ ಯಾವಾಗ ಬೇಕಾದರೂ ಸಹಿತ ಕ್ಲಾಸಸ್ಗಳನ್ನು ವಾಚ್ ಮಾಡ್ಬೋದು. ಯಾವುದೇ ಕ್ಲಾಸ್ಗಳು ಡಿಲೀಟ್ ಆಗಲ್ಲ, ಆ್ಯಪಲ್ಲೇ ಇರುತ್ತೆ ಮತ್ತು ಪಿ ಡಿ ಎಫ್ ನೋಟ್ಸ್ ಇರುತ್ತೆ. ಇದು ನಮ್ಮ ಟೀಚ್ಮೆಂಟ್ ಆ್ಯಪು. ಟೀಚ್ಮೆಂಟ್ ಆ್ಯಪ್ನಲ್ಲಿ ಒಂದು ಕ್ಲಾಸಸ್ ಇರುವಂಥದ್ದು. ಬಿ ಸಿ ಎಮ್ ತಾಲೂಕು ಅಧಿಕಾರಿ ಈ ಒಂದು ಹುದ್ದೆಗೆ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಒಂದು ಜಾಯಿನ್ ಆಗಿರುವಂಥ ಈಗಾಗಲೇ. ಇವೆಲ್ಲ ರೆಕಾರ್ಡೆಡ್ ಕ್ಲಾಸಸ್ಗಳು, ಮುಗಿದಿರುವಂಥ ಒಂದು ಕ್ಲಾಸಸ್ಗಳು. ಗಂಗಾ ಕಲ್ಯಾಣ, ರಿಸರ್ವೇಷನ್ ಇನ್ ಕರ್ನಾಟಕ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಕಾರ್ಯಗಳು, ಮರಾಠ ಸಮುದಾಯ, ಅಲೆಮಾರಿ ಅಲೆಮಾರಿ, ಲಿಂಗಾಯತ, ದೇವರಾಜ ಅರಸ ಅಭಿವೃದ್ಧಿ ನಿಗಮದ ಕಾರ್ಯಗಳು, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವೇತನ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಿರುವಂಥ ತರಬೇತಿ ಕಾರ್ಯಕ್ರಮಗಳು, ವಸತಿ ನಿಲಯಗಳ ನಿರ್ವಹಣೆ ಯಾವ ರೀತಿ ಇರುತ್ತೆ, ಎಷ್ಟೆಷ್ಟು ಭೋಜನ ವೆಚ್ಚ ಬರುತ್ತೆ, ಎಚ್ಚರಿಕೆಯನ್ನು ಎಷ್ಟು ಇಸ್ಕೋತಾರೆ ಮತ್ತು ವಿದ್ಯಾರ್ಥಿ ಕೊಡುವಂಥ ಒಂದು ಸೌಲಭ್ಯಗಳು ಏನೇನ ಕಂಪ್ಲೀಟಾಗಿ ಇರುವಂಥದ್ದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಯೋಜನೆಗಳು ಏನೇನ, ತರಬೇತಿ ಕಾರ್ಯಕ್ರಮಗಳು, hostel warden related M C Q questions ಮತ್ತು ಇವೆಲ್ಲ ಆನ್ಲೈನ್ ಟೆಸ್ಟ್ಗಳು ಟೆಸ್ಟ್ಗಳನ್ನು ಸಹಿತ ಕೊಡ್ತೀವಿ. ಹಂಡ್ರೆಡ್ ಮಾರ್ಕ್ಸ್ ಟೆಸ್ಟ್ ಇರುತ್ತೆ. ವಸತಿ ನಿಲಯಗಳ ನಿರ್ವಹಣೆ ಬಗ್ಗೆ, ಆಮೇಲೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಬಗ್ಗೆ ಟೆಸ್ಟು, ತರಬೇತಿ ಯೋಜನೆಗಳ ಬಗ್ಗೆ ಆನ್ಲೈನ್ ಟೆಸ್ಟು, ಇಲಾಖೆಯ ಅಭಿವೃದ್ಧಿ ನಿಗಮಗಳ ಬಗ್ಗೆ ಆನ್ಲೈನ್ ಟೆಸ್ಟು ಮತ್ತು ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದು ಕಂಪ್ಲೀಟ್ ನೋಟ್ಸು ಮತ್ತು ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ಮತ್ತು ಹಿಂದೆ ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿ ಅಧಿನಿಯಮ ನೈನ್ಟೀನ್ ನೈಂಟಿ, ಈ ಎಲ್ಲ ಚಾಪ್ಟರ್ಗಳ ಒಂದು ನೋಟ್ಸು ನಿಮಗೆ ಸಿಗುವಂಥದ್ದು. ಇದು ಪಠ್ಯಕ್ರಮ ಕನ್ನಡದಲ್ಲಿ ಒಟ್ಟು ಹದಿನೈದು ಚಾಪ್ಟರ್ಗಳನ್ನು ಅವರು ನೀಡಿರುವಂಥದ್ದು. ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ನಿಮಗೆ ಡೊಮೈನ್ ಪೇಪರನ್ನು ಕಂಪ್ಲೀಟಾಗಿ ಮುಗಿಸ್ಕೊಡ್ತೀವಿ. ಇನ್ನೂ ಯಾರಾದರೂ ಜಾಯಿನ್ ಆಗಿರೋದಿದ್ದರೆ ಆನ್ಲೈನ್ ಕ್ಲಾಸಸ್ಗೆ ಕೂಡಲೇ ಜಾಯಿನ್ ಆಗಿ ಮತ್ತು ಈ ಒಂದು ತರಬೇತಿಯ ಒಂದು ಲಾಭವನ್ನು ನೀವು ಪಡಿಬಹುದು. ಇದಿಷ್ಟು ಇವತ್ತಿನ ಕ್ಲಾಸು. ಈ ಕ್ಲಾಸ್ ಇಷ್ಟ ಆಗಿದರೆ ನಿಮಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರಾದರೂ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಬೇಕಿದ್ರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಇನ್ನೂ ಅರ್ಜಿ ಹಾಕದೇ ಇರುವಂಥವ್ರಿಗೆ ಮೇ ಇಪ್ಪತ್ನಾಲ್ಕು ಕೊನೆಯ ದಿನ ಇರುತ್ತೆ. ಮೇ ಇಪ್ಪತ್ನಾಲ್ಕರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲರಿಗೂ ಧನ್ಯವಾದಗಳು.